ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷಕ್ಕೆ ಹೈಕೋರ್ಟ್ನಲ್ಲಿ ಭಾರಿ ಹಿನ್ನಡೆ ಉಂಟಾಗಿದೆ. ದಸರಾ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವರನ್ನ ಅಲ್ಲಿ ದಸರಾ ಉದ್ಘಾಟನೆಗೆ ಕರೆದಿರೋದನ್ನೇ ಒಂದು ದೊಡ್ಡ ವಿವಾದವನ್ನ ಉಂಟು ಮಾಡಿ ಒಂದು ದೊಡ್ಡ ಸಂಘರ್ಷದ ವಿಚಾರವನ್ನಾಗಿ ಪರಿವರ್ತನೆ ಮಾಡಬೇಕು ಅನ್ನುವಂತಹ ಭಾರತೀಯ ಜನತಾ ಪಕ್ಷದ ಯತ್ನ ವಿಫಲ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಮೈಸೂರು ಕೊಡಗಿನ ಮಾಜಿ ಸಂಸತ್ ಸದಸ್ಯ ಪ್ರತಾಪ್ ಸಿಂಹ ಅವರು ಬಾನು ಮುಷ್ತಾಕ್ ಅವರ ಕೈಯಿಂದ ದಸರಾ ಉದ್ಘಾಟನೆ ಮಾಡಬಾರದು ಅಂತ ಕೋರಿ ಸಲ್ಲಿಸಿರುವ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ವಜಾ ಮಾಡಿದೆ. ಇಂತಹ ಒಂದು ಅರ್ಜಿಯಲ್ಲಿ ನೀವು ಹೇಗೆ ಕಾನೂನಾತ್ಮಕ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ, ಹೇಗೆ ಸಂವಿಧಾನಾತ್ಮಕ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತ ಸಾಬೀತು ಮಾಡೋದ್ರಲ್ಲಿ ವಿಫಲರಾಗಿದ್ದೀರಿ. ಹಾಗೆಯೇ ಸಂವಿಧಾನದ ಮೌಲ್ಯಕ್ಕೆ ವಿರುದ್ಧವಾಗಿ ಈ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಿದೆ ಅಂತ ಹೇಳೋದಕ್ಕೂ ಕೂಡ ನಿಮ್ ಕೈಲಿ ಸಾಧ್ಯ ಆಗಿಲ್ಲ. ಆದ್ರಿಂದ ನಿಮ್ಮ ಅರ್ಜಿಯನ್ನ ವಜಾ ಮಾಡ್ತಿದ್ದೀನಿ ಅಂತ ಹೇಳಿ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರಾ ಅವರನ್ನು ಒಳಗೊಂಡ ವಿಭಾಗೀಯ ಪೀಠ ಈ ಮಹತ್ತರ ಆದೇಶವನ್ನ ಘೋಷಣೆ ಮಾಡುವುದರ ಮೂಲಕ ಬಾನು ಮುಷ್ತಾಕ್ ಅವರ ಕೈಯಿಂದ ದಸರಾ ಉದ್ಘಾಟನೆ ಮಾಡಿಸಬಾರ್ದು ಅಂತ ಅದನ್ನೇ ಒಂದು ರಾಜಕೀಯ ವಿಚಾರವನ್ನಾಗಿ ಬೆಳೆಸೋದಕ್ಕೆ ತಂತ್ರವನ್ನು ರೂಪಿಸಿದಂತಹ ಗುಂಪುಗಳಿಗೆ ಹಿನ್ನಡೆ ಉಂಟಾಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರು. ಗೆಳೆಯರೆ, ಇವತ್ತು ಎಲ್ಲರ ಚಿತ್ತ ಹೈಕೋರ್ಟ್ ನಂತರ. ಅದೇನಂತಂದ್ರೆ, ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಕರೆದಿರೋದನ್ನ ವಿರೋಧಿಸಿ ಮೈಸೂರಿನ ಮಾಜಿ ಸಂಸತ್ ಸದಸ್ಯ ಪ್ರತಾಪ್ ಸಿಂಹ ಮತ್ತಿತರರು, ಗಿರೀಶ್ ಅಂತ ಮತ್ತೊಬ್ರು, ಇನ್ನೊಬ್ರು ಸೌಮ್ಯ ಅಂತ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಹೈಕೋರ್ಟ್ನಲ್ಲಿ ಇವತ್ತು ಬಂದಿದ್ದೆ ಈ ಒಂದು ಕುತೂಹಲಕ್ಕೆ ಕಾರಣ ಆಗಿತ್ತು. ಅಲ್ಲಿ ಏನಾಗುತ್ತೆ, ಹೈಕೋರ್ಟ್ ಯಾವ ನಿರ್ದೇಶನವನ್ನ ಕೊಡುತ್ತೆ ಅನ್ನುವಂತಹ ಕುತೂಹಲ ಬಹಳಷ್ಟು ಜನಕ್ಕಿತ್ತು. ಪ್ರತಾಪ್ ಸಿಂಹ ಅವರ ಪರ ಸುದರ್ಶನ್ ಅವರು, ವಕೀಲರು ಸುದರ್ಶನ್ ಅವರು ವಾದವನ್ನ ಮಂಡಿಸಿದ್ರು. ಅಲ್ಲಿ ಮುಖ್ಯವಾಗಿ ಬಾನು ಮುಷ್ತಾಕ್ ಅವರು ಹಿಂದೂ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಹಾಗೇನೆ ಕನ್ನಡ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ನಿಲುವುಗಳು ಹಿಂದೂ ಮತ್ತು ಕನ್ನಡ ವಿರೋಧಿ ನಿಲುವುಗಳಾಗಿವೆ. ಅದರಲ್ಲೂ ವಿಶೇಷವಾಗಿ ಕುಂಕುಮಕ್ಕೆ ಸಂಬಂಧಪಟ್ಟಂತೆ, ಹಿಂದೂ ದೇವತೆಗೆ ಸಂಬಂಧಪಟ್ಟಂತೆ ಅವರು ಕೊಟ್ಟಿರುವಂತಹ ಹೇಳಿಕೆಗಳು ಅದು ಖಂಡಿತ ಒಪ್ಪತಕ್ಕದ್ದಲ್ಲ. ಆದ್ದರಿಂದ ಈ ಧರ್ಮದಲ್ಲಿ, ಇಲ್ಲಿಯ ಶಿಷ್ಟಾಚಾರದಲ್ಲಿ ನಂಬಿಕೆ ಇಲ್ಲದಂತಹ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ದಸರಾ ಉದ್ಘಾಟನೆಗೆ ಕರೀಬಾರ್ದು, ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಆದೇಶವನ್ನ ಕೊಡಬೇಕು ಅಂತ ಹೇಳಿ ಅವರ ಆರ್ಗ್ಯುಮೆಂಟ್ ಅನ್ನ ಮಾಡಿದ್ರು. ಅಂದ್ರೆ ಸೆಕ್ಷನ್ 20 ಅಥವಾ 25 ಈ ತರದ ಕೆಲವು ಸೆಕ್ಷನ್ಸ್ ಗಳನ್ನ ಅವರು ಕೋಟ್ ಮಾಡಿ ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತೆ ಅನ್ನುವಂತಹ ಒಂದು ಆರ್ಗ್ಯುಮೆಂಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ನ್ಯಾಯಪೀಠ ಮಧ್ಯ ಪ್ರವೇಶ ಮಾಡಿ, ನಿಮ್ಮ ಆರ್ಗ್ಯುಮೆಂಟ್ ಅನ್ನೋ ಸರಿ ಇದೆ, ಆದರೆ ನಿಮ್ಮ ಆರ್ಗ್ಯುಮೆಂಟ್ ನಲ್ಲಿ ಹೇಗೆ ಬಾನು ಮುಷ್ತಾಕ್ ಅವರನ್ನ ಕರೆಯೋದ್ರ ಮೂಲಕ ಸಂವಿಧಾನಾತ್ಮಕ ಸಂಗತಿಯ ಉಲ್ಲಂಘನೆ ಆಗುತ್ತೆ ಅನ್ನೋದನ್ನ ನೀವು ವಿವರಿಸಿ, ಹಾಗೇನೆ ಹೇಗೆ ಕಾನೂನಾತ್ಮಕ ಸಂಗತಿಯ ಉಲ್ಲಂಘನೆ ಆಗುತ್ತೆ ಅನ್ನೋದನ್ನ ವಿವರಿಸಿ ಅಂತ ಹೇಳಿ ಅವರು ಅರ್ಜಿದಾರರಿಗೆ ಸ್ಪೆಸಿಫಿಕ್ ಆಗಿ ಕೇಳ್ಕೊಂಡ್ರು. ಮತ್ತೊಬ್ಬ ಅರ್ಜಿದಾರರ ಪರ ರಂಗನಾಥ್ ರೆಡ್ಡಿ ಅವರು ವಾದವನ್ನ ಮಂಡಿಸಿ, ಅಲ್ಲಿ ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಆಗಮನ ಶಾಸ್ತ್ರವನ್ನ ಬೇರೆ ಬೇರೆಯಾಗಿ ನಾವು ನೋಡೋದಕ್ಕೆ ಆಗೋದಿಲ್ಲ, ಆಗಮಶಾಸ್ತ್ರವೇ ಪೂಜೆಯ ಒಂದು ಭಾಗ ಅಥವಾ ಪೂಜೆಯ ಒಂದು ಭಾಗವೇ ಆಗಮಶಾಸ್ತ್ರ ಆಗಿರುತ್ತೆ. ಆದ್ದರಿಂದ ಅವು ನಮ್ದೇನು ತಕರಾರಿಲ್ಲ, ಹಿಂದೂ ಧರ್ಮದಲ್ಲಿ ನಮಗೆ ನಂಬಿಕೆ ಇದೆ ಅಂತ ಬಾನು ಮುಷ್ತಾಕ್ ಅವರು ಒಂದು ಹೇಳಿಕೆಯನ್ನ ಕೊಡ್ಲಿ, ನಾವು ಈ ಅರ್ಜಿಯನ್ನ ವಾಪಸ್ ತಗೋತೇವೆ ಅನ್ನುವಂತಹ ಆರ್ಗ್ಯುಮೆಂಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ನ್ಯಾಯಪೀಠ ಹೇಗೆ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅಂತ ಪದೇ ಪದೇ ಕೇಳಿದ್ರು. ಜೊತೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ ಬಾನು ಮುಷ್ತಾಕ್ ಅವರಿಗೆ ಹಕ್ಕಿದೆ ಮತ್ತು ನೀವು ಕೂಡ ನಿಮ್ದೇನಾದ್ರೂ ಡಿಫ್ರೆನ್ಸಸ್ ಇದ್ರೆ ಸಂಬಂಧಪಟ್ಟ ವೇದಿಕೆಯಲ್ಲಿ ನೀವು ಸ್ಟೇಟ್ಮೆಂಟ್ ಅನ್ನ ಅಥವಾ ಪ್ರತಿಕ್ರಿಯೆಯನ್ನ ನೀವು ಕೂಡ ಕೊಟ್ಕೋಬಹುದೇ ಹೊರತು ಹೇಗೆ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಂತಹ ರೀತಿ ನಮಗೆ ಅಲ್ಲಿ ನ್ಯಾಯಾಲಯದಲ್ಲಿ ಕಂಡು ಬಂತು. ಈ ವೇಳೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ತಮ್ಮದೇ ಆದ ಆರ್ಗ್ಯುಮೆಂಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು. ಇಲ್ಲಿ ಪ್ರತಾಪ್ ಸಿಂಹ ಅವರಿಗೆ ದಂಡ ವಿಧಿಸಿ ಅಂತ ಅವರು ಆರ್ಗ್ಯುಮೆಂಟ್ ಅನ್ನ ಅವರು ಒತ್ತಾಯಪೂರ್ವಕವಾಗಿ ಹೇಳಿದ್ರು. ಯಾಕೆಂದ್ರೆ ಈ ಹಿಂದೆ ಪ್ರತಾಪ್ ಸಿಂಹ ಅವರು ಸಂಸತ್ ಸದಸ್ಯರಾಗಿದ್ದಾಗ ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್ ಅವರಿಂದ ದಸರಾ ಉದ್ಘಾಟನೆ ಆಗಿತ್ತು. ಇದೇ ವೇಳೆ ಅವರು ನಿಸಾರ್ ಅಹಮದ್ ಅವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ರು. ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯ ಜೊತೆಗೆ ಅವರು ವೇದಿಕೆಯನ್ನ ಹಂಚಿಕೊಂಡಿದ್ರು. ಅವರ ಸಮ್ಮುಖದಲ್ಲೇ ದಸರಾ ಉದ್ಘಾಟನೆ ಆಗಿದೆ. ಈ ವಿಚಾರವನ್ನ ಅವರು ಮುಚ್ಚಿಟ್ಟಿದ್ದಾರೆ. ಅವತ್ತು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯಿಂದ ದಸರಾ ಉದ್ಘಾಟನೆ ಮಾಡಿದಾಗ ಅದನ್ನ ನೋಡ್ಕೊಂಡು ಅವ್ರ ಜೊತೆ ವೇದಿಕೆ ಹಂಚಿಕೊಂಡು ಸುಮ್ಮನಿದ್ದಂತಹ ವ್ಯಕ್ತಿ ಇವತ್ತು ಬಾನು ಮುಷ್ತಾಕ್ ಅವರಿಂದ ಉದ್ಘಾಟನೆಗೆ ನಾವು ತೀರ್ಮಾನ ಕೈಗೊಂಡಾಗ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ಸಂದರ್ಭದಲ್ಲಿ ನಾವು ಅವರಿಗೆ ಗೌರವವನ್ನು ಕೊಟ್ಟಾಗ ಇವತ್ತೇಕೆ ತಕರಾರು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾತನ್ನ ಅವರು ಶಶಿಕಿರಣ್ ಶೆಟ್ಟಿ ಅವರು ಆರ್ಗ್ಯುಮೆಂಟ್ ಅನ್ನ ಪ್ರೆಸೆಂಟ್ ಮಾಡಿದ್ರು. ನಾವು ಸಂವಿಧಾನದ ಪ್ರಕಾರವೇ ನಾವು ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದೇವೆ, ಅಲ್ಲಿ ಪೂಜೆ ಪುನಸ್ಕಾರ ಮತ್ತಿತರನ್ನ ಮಾಡೋದಕ್ಕೆ ಬೇರೆ ಇದೆ, ಇವರು ದಸರಾ ಉದ್ಘಾಟನೆಗೆ ಮಾತ್ರ, ಯಾವುದೇ ಧಾರ್ಮಿಕ ಕ್ರಿಯಾ ವಿಧಿ ವಿಧಾನಗಳನ್ನ ಮಾಡೋದಕ್ಕೆ ಅವ್ರಿಗೆ ಕರೆದಿಲ್ಲ, ದಸರಾ ಉದ್ಘಾಟನೆಗೆ ಮಾತ್ರ ಅಂತ ಅವರು ಸ್ಪೆಸಿಫಿಕ್ ಆಗಿ ನ್ಯಾಯಪೀಠಕ್ಕೆ ಕೇಳಿದ್ರು. ಈ ಸಂದರ್ಭದಲ್ಲಿ ಅನ್ಯ ಧರ್ಮದವರ ಉದ್ಘಾಟನೆಯಿಂದ, ನ್ಯಾಯಪೀಠ ಹೇಳಿದ್ದು, ಅನ್ಯ ಧರ್ಮದವರನ್ನ ಉದ್ಘಾಟನೆಗೆ ಕರೆಯೋದ್ರಿಂದ ಸಂವಿಧಾನಾತ್ಮಕ ಮೌಲ್ಯಗಳು ಹೇಗೆ ಅದಕ್ಕೆ ವಿರುದ್ಧವಾಗಿ ಆಗುತ್ತಾ ಅನ್ನುವ ಮುಖ್ಯ ಪ್ರಶ್ನೆಯನ್ನ ಪೀಠ ಮತ್ತೊಂದ್ಸರಿ ಕೇಳುತ್ತೆ. ಹಾಗೇನೆ ಕಾನೂನಾತ್ಮಕ ಹಕ್ಕುಗಳ ವೈಲೇಷನ್ ಹೇಗಾಗುತ್ತೆ ಅಂತ ಕೇಳುತ್ತೆ. ಜೊತೆಗೆ ಇದನ್ನ ಸಾಬೀತು ಮಾಡೋದ್ರಲ್ಲಿ ಅರ್ಜಿದಾರರು ವಿಫಲರಾಗಿರೋದ್ರಿಂದ ಅರ್ಜಿಯನ್ನ ವಜಾ ಮಾಡ್ತೇನೆ ಅಂತ ಹೇಳಿ ಆ ಪೀಠ ಸ್ಪೆಸಿಫಿಕ್ ಆಗಿ ಹೇಳುತ್ತೆ. ಈ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಪ್ರತಾಪ್ ಸಿಂಹ ಅವರ ಪರ ವಕೀಲ ಸುದರ್ಶನ್ ಅವರು ಏರುಧ್ವನಿನಲ್ಲಿ ಮತ್ತೊಂದ್ಸರಿ ಜಡ್ಜ್ಮೆಂಟ್ ಬಂದ ಬಳಿಕವೂ ಆರ್ಗ್ಯುಮೆಂಟ್ ಅನ್ನ ಮುಂದುವರೆಸಿದಾಗ ಇದು ನ್ಯಾಯಮೂರ್ತಿಗಳಿಗೆ ಸಿಟ್ಟು ತರಿಸುತ್ತೆ. ನಿಮಗೆ ದಂಡ ಹಾಕ್ಬೇಕಾ, ಜಡ್ಜ್ಮೆಂಟ್ ಕೊಟ್ಟಾಗಿದೆ, ಆರ್ಗ್ಯುಮೆಂಟ್ ಅನ್ನ ಯಾಕೆ ಮಾಡ್ತಿದ್ದೀರಾ ಅಂತ ಏರು ಧ್ವನಿನಲ್ಲಿ ಪ್ರಶ್ನಿಸಿದಾಗ ಅವರು ಸುಮ್ಮನಾಗ್ತಾರೆ. ಅಲ್ಲಿಗೆ ದಸರಾ ಕುರಿತಾದ ಕಾನೂನು ಸಮರದ ವಿವಾದಕ್ಕೆ ಒಂದು ತೆರೆ ಬಿದ್ದಿದೆ. ಇದರ ಜೊತೆಗೆ ದಸರಾ ವಿವಾದವನ್ನ ಒಂದು ದೊಡ್ಡದಾಗಿ ಹಿಂದೂ ಮುಸ್ಲಿಂ ನಡುವಿನ ಸಂಘರ್ಷದ ಸ್ವರೂಪವಾಗಿ ಬಾನು ಮುಷ್ತಾಕ್ ಅವರನ್ನ ಕರೆಯೋದ್ರ ಮೂಲಕ ಹಿಂದೂ ಧರ್ಮಕ್ಕೆ ಅಪಮಾನ ಎಂಬಿತ್ಯಾದಿ ಶಬ್ದಗಳನ್ನ ಬಳಸಿ ಒಂದು ದೊಡ್ಡ ವಿವಾದವನ್ನಾಗಿ ಪರಿವರ್ತನೆ ಮಾಡಿದಂತಹ ಗುಂಪುಗಳಿಗೆ ದೊಡ್ಡ ಹಿನ್ನಡೆ ಉಂಟಾಗಿದೆ. ಅಂದ್ರೆ ಯಾವುದೇ ಈ ಒಂದು ದಸರಾ ವಿಚಾರವನ್ನ ರಾಜಕೀಯ ವಿವಾದವನ್ನಾಗಿ ಅದನ್ನ ಬೆಳೆಸೋದಕ್ಕೆ ಪ್ರಯತ್ನವನ್ನ ಪಟ್ಟಂತಹ ವ್ಯಕ್ತಿಗಳಿಗೆ ನ್ಯಾಯಾಲಯ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಕಪಾಳ ಮೋಕ್ಷ ಮಾಡಿದಂತಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.